ನೀವು ದೇವರಿಗೆ ಅಂತ ಇಟ್ಟಿದ್ರೆ ದೇವರಂತಿದ್ದ ನಿಂಗೆ ಯಾಕೋ, ನೀನು ಹೋಗು, ನಿನ್ನ ಮಗನ್ ನಾನ್ ನೋಡ್ಕೊಳ್ತೀನಿ. ದೇವರನ್ನೋನು ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗ. ನಮ್ಗೆ ಎಲ್ ಐ ಸಿ ಮೇಲೆ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇಲ್ಲ. ಎಲ್ ಐ ಸಿ ಬುದ್ಧಿ ಏನ್ ಗೊತ್ತಾ? ನೀವು ಬದುಕಿದ್ದಾಗ ಕೊಡಲ್ಲ, ನೀವು ಹೋಗ್ಬಿಡ್ಬೇಕು. ಅವ್ರಿಗೆ ನೀವು ಹೋಗೋದೇ ಮುಖ್ಯ, ಆಮೇಲೆ ಕೊಡ್ತಾರೆ. ಕಟ್ಟೋರು ನಾವು, ತಿನ್ನೋನ್ಯಾ. ದೇವ್ರಂತಾನೆ ನಮ್ದು ಹಂಗಲ್ಲ, ನಂಗ್ ಕೊಡು, ನಾನ್ ನಿಂಗ್ ಕೊಡ್ತೇನೆ, ನೀನು ನಂಗೆ ಏನ್ ಕೊಡ್ತೀಯ ಮರಳಿ ತನಗರ್ಪಿಸಲು ಅನಂತ ಮಡಿ ಮಾಡಿಕೊಡುವ. ನಾನು ಕೊಟ್ಟ ಹಾಗೆ ಕೊಡೋರು ಜಗತ್ತಲ್ಲಿ ಯಾರಿಲ್ಲ ಅಲ್ವಾ? ಭಗವಂತ ಆ ಗೋಪಿಕಾ ಸ್ತ್ರೀಗೆ ಹೇಳ್ತಾನೆ, ನೀನು ನಂಗೆ ಅಂತಿಟ್ಟಿಲ್ಲ, ನಾ ತಿನ್ನುವಾಗ ಕೈ ಕೈ ಮುಗಿತಾ ಇದೀಯ ಅಷ್ಟೇ. ನೀನು ನನಗೆ ಅಂತಿಟ್ಟಿದ್ರೆ ನಾನು ಕೂಡ ತಿಂದು ನಿನಗೆ ಅಂತ ಇಡ್ತಿದ್ದೆ.